ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ, ಅದು ವಿಶೇಷವಾಗಿ ರೈತರಿಗೆ ಸಂಬಂಧಪಟ್ಟಂತಹ ಲಿಂಬೆನಾಡು ರೈತ ಉತ್ಪಾದಕ ಸಂಸ್ಥೆ ಅನ್ನುವಂಥದ್ದು ಇವತ್ತು ದಿವಸ ಜಿಲ್ಲೆಯಲ್ಲಿ ಹುಟ್ಟು ಹಾಕಲಾಗಿದೆ. ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಲಿಂಬೆ ಅನ್ನೋದು ವಿಶ್ವ ಮಟ್ಟದಲ್ಲಿ ಜಾಗತಿಕವಾಗಿ ಅದು ತಾನು ಮನ್ನಣೆಯನ್ನು ಪಡೆದಿದೆ. ಸೊ ಈ ಲಿಂಬೆ ಮತ್ತು ಲಿಂಬೆ ಉತ್ಪನ್ನಗಳು ಇವತ್ತು ದಿವಸ ರೈತರಿಗೆ ಅತಿ ಕಡಿಮೆ ದರದಲ್ಲಿ ಸಿಗ್ತಾ ಇದ್ದಾವೆ. ಸೊ ಈ ಒಂದು ಸಂಸ್ಥೆಯ ಮೂಲಕವಾಗಿ ರೈತ ಬಾಂಧವರಿಗೆಲ್ಲರೂ ಕೂಡ ನಾವು ಲಿಂಬೆಯನ್ನು ಬೆಳಿಲಿಕ್ಕೆ, ಸೊ ಅದೇ ಲಿಂಬೆಯನ್ನು ತೆಗೆದುಕೊಂಡು, ವಿಶೇಷವಾಗಿ ಸಾವಯವ ಕ್ರಮಗಳನ್ನು ಅಳವಡಿಸಿದಂಥ ಲಿಂಬೆಯನ್ನು ತೆಗೆದುಕೊಂಡು, ಅದರ ಎಲ್ಲ ಸುಮಾರು 12ರಿಂದ 15 ಉಪ ಉತ್ಪನ್ನಗಳು ಇವತ್ತು ದಿವಸ ಬರ್ತಾ ಇದ್ದಾವೆ. ಸೊ ಅವೆಲ್ಲ ಉತ್ಪನ್ನಗಳನ್ನು ಕೂಡ ಇವತ್ತ ಇಡೀ ಜಗತ್ತಿನ ಜನರಿಗೆ ಸಿಗಬೇಕು, ಜಿಲ್ಲೆಯ ಜನರಿಗೆ ಸಿಗಬೇಕು, ರಾಜ್ಯದ ಜನರಿಗೆ ಸಿಗಬೇಕು. ಆ ಒಂದು ನಿಟ್ಟಿನೊಳಗ ಈ ಒಂದು ಪ್ರಯತ್ನ ಇವತ್ತು ದಿವಸ ಆರಂಭವಾಗಿದೆ. ಇದಕ್ಕೆ ಅತಿ ಮುಖ್ಯವಾಗಿ ನಮ್ಮ ಜಿಲ್ಲೆಯ ಹೆಮ್ಮೆಯ ಸಂಗಮೇಶ್ ಸಗರ್ ಅವರಾಗಲಿ, ಎಸ್.ಟಿ. ಪಾಟೀಲ್ ರವರಾಗಲಿ, ಮುತ್ತು ಸರಸಟ್ಟಿ ಅವರಾಗಲಿ, ವೀರಣ್ಣ ಸಜ್ಜನ್ರವರಾಗಲಿ, ಸೊ ಮತ್ತು ಕಾರಜೋಳ್ರವರಾಗಲಿ, ಸೊ ಬಂಗಾರಿ ಅವರು ಅಂತ ಸುಮಾರು 10 ಜನ ನಿರ್ದೇಶಕ ಮಂಡಳಿಯವರೆಲ್ಲ ಸೇರಿಬಿಟ್ಟು ಈ ಸಂಸ್ಥೆಯನ್ನು ಹುಟ್ಟುಹಾಕಲಾಗಿದೆ. ಇವತ್ತು ದಿವಸ ಅಧಿಕೃತವಾಗಿ ನಾವು ಈ ಒಂದು ಕೃಷಿ ಮೇಳದಲ್ಲಿ ಈ ಲಿಂಬೆಗೆ ಸಂಬಂಧಪಟ್ಟಂತ ಉತ್ಪನ್ನಗಳನ್ನ ಮತ್ತು ವಿಶೇಷವಾಗಿ ಸಿರಿಧಾನ್ಯಕ್ಕೂ ಕೂಡ ಹೆಚ್ಚಿನ ಮಹತ್ವ ಇರೋದ್ರಿಂದ ಇವತ್ತು ದಿವಸ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷಗಳನ್ನ ನಾವು ಆಚರಿಸಿಕೊಂಡಿದ್ದೀವಿ. ಸೊ ಸಿರಿಧಾನ್ಯದ ವಸ್ತುಗಳು ಕೂಡ ಸಿಗಬೇಕು. ಜನರು ಇವತ್ತು ರೋಗದಿಂದ ಬಳಲ್ತಾ ಇದ್ದಾರೆ. ಸೊ ಆ ರೋಗದಿಂದ ಬಳಲದಂತೆ ಅವರಿಗೆ ಎಲ್ಲಾ ಉತ್ಪನ್ನಗಳು ಸಾವಯವ ಕ್ರಮಗಳನ್ನು ಅಳವಡಿಸಿ ಅವರಿಗೆ ಲಭ್ಯವಾಗಬೇಕು ಮತ್ತು ಜಾಗತಿಕ ಮಟ್ಟದಲ್ಲಿ ಈ ಒಂದು ಸಂಸ್ಥೆ ಗುರುತಿಸಿಕೊಳ್ಳಬೇಕು ಅನ್ನುವಂಥ ಮಹದಾಶೆಯೊಂದಿಗೆ ಇವತ್ತಿನ ದಿವಸ ಇದು ಆರಂಭಗೊಳ್ಳಲಿದೆ. ಇದು ಇನ್ನೂ ಹೆಚ್ಚೆಚ್ಚು ರೈತರ ಪ್ರೋತ್ಸಾಹದೊಂದಿಗೆ ಬೆಳೀತದಂತ ನಮ್ಮ ಆಶೆ ಇದೆ. ಇದು ಬೆಳೆಯಬೇಕು, ಹೆಚ್ಚೆಚ್ಚಿನ ರೈತರು ಕೂಡ ನಮ್ಮೊಂದಿಗೆ ಕೈ ಜೋಡಿಸಬೇಕು ಅಂತ ಹೇಳಿಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಡಾಕ್ಟರ್ ರವೀಂದ್ರ ಬೆಳ್ಳಿ, ನಿವೃತ್ತ ಸಹ ಕೃಷಿ ವಿಸ್ತರಣಾ ನಿರ್ದೇಶಕರು, ಕೃಷಿ ಮಹಾವಿದ್ಯಾಲಯ ವಿಜಯಪುರ. ಧನ್ಯವಾದಗಳು.